ಎಲ್ಲರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಾ ಇದ್ದೀರಾ Dichi kitchen YouTube channel. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಮ್ಮ ಮನೇಲಿ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ ತಯಾರಿ ಮಾಡ್ತಾ ಇದ್ದೆ. ಅವರೆಕಾಳು ತಂದಿದ್ರು. ಅವರೆಕಾಳಲ್ಲಿ ಮಾಮೂಲಿ ಸಾಂಬಾರು, ಪಲ್ಯ, ಉಸ್ಲಿ ಅದೆಲ್ಲ ಮಾಡೋದಿದ್ದಿದ್ದೆ. ಒಂದು ಸ್ನ್ಯಾಕ್ಸ್ ಮಾಡಿಕೊಡು ಅಂತ ಹೇಳಿದ್ರು. ಹಾಗಾಗಿ ಸಿಂಪಲಾಗಿ ಒಂದು ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ಸಂಜೆ ಟೀ ಕಾಫಿ ಜೊತೆ ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಚಳಿ ವೆದರ್ಗೂ ಅದಕ್ಕೂ ಈ ರೀತಿಯಾಗಿ ಒಂದು ಮಾಡ್ಕೊಂಡು ತಿಂದರೆ ಸಖತ್ತು ಟೇಸ್ಟಿಯಾಗಿರುತ್ತೆ. ನಿಮಗೂ ಕೂಡ ಈ ವಿಡಿಯೋ ತುಂಬ ಇಷ್ಟ ಆಗುತ್ತೆ, ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅಥವಾ ನೀವು ಯಾವ ರೀತಿ ಮನೆಯಲ್ಲಿ ಮಾಡ್ತೀರಾ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಲ್ಲಿ ನಾನಿಲ್ಲಿ ಒಂದು ನೂರು ಗ್ರಾಮ್ ಆಗೋಷ್ಟು, ಅಂದರೆ ಒಂದು ಕಾಲು ಕೆ ಜಿ ಆಗೋಷ್ಟು ಅವರೆಕಾಳನ್ನ ಬಿಡಿಸ್ಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಅದನ್ನ ಸುಮಾರು ಒಂದು ಐದರಿಂದ ಆರು ಅವರ್ ನೆಂದಿದ್ದಾದಮೇಲೆ ಈ ರೀತಿ ಚಿತಕ್ಸೋದಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ನೆನೆಸಿಟ್ಟಿದ್ದೆ. ನೋಡಿ, ಇವಾಗ ಒಂದು ಕಾಳು ಚಿತಕ್ಸಿದ್ದೀನಲ್ಲ, ಅದೇ ರೀತಿ ಎಲ್ಲ ಕಾಳನ್ನು ಕೂಡ ಚಿತಕ್ಸಿಟ್ಕೊಂಡಿದ್ದೀನಿ. ಇದನ್ನು ಇವಾಗ ಬಿಸಿ ಬಿಸಿ ಕಾದಿರೋ ಎಣ್ಣೆಯಲ್ಲಿ ನೀಟಾಗಿ ಕರ್ಕೊಬೇಕಾಗುತ್ತೆ. ನಾನು ಇವಾಗ ರೆಡಿ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳುವಾಗಲೇ ಆ ಕಡೆ ಎಣ್ಣೆ ಕೂಡ ಕಾಯಕ್ಕಿಟ್ಟಿದ್ದೆ. ಎಣ್ಣೆ ತುಂಬ ಬಿಸಿ ಆದಮೇಲೆ ಜೋರುರಿ ಕೊಡಬಾರ್ದು, ಕಮ್ಮಿ ಉರಿ ಕೊಟ್ಬಿಟ್ಟು ನಿಧಾನಕ್ಕೆ ಮೆಲ್ಲಗೆ ಹಾಕಬೇಕು. ಕಮ್ಮಿ ಉರಿನೇ ಕೊಟ್ಟು ಸುಮಾರು ಒಂದು ಐದು ನಿಮಿಷ ಅದು ನೊರೆ ಎಲ್ಲ ಹೋಗಬೇಕು. ಅಲ್ಲಿ ತನಕನೂ ಒಂದು ಐದು ನಿಮಿಷ ಕ್ರಿಸ್ಪಿ ಆಗೋ ತನಕ ನೀಟಾಗಿ ಕರಿಬೇಕಾಗುತ್ತೆ ಇದನ್ನು ಎಣ್ಣೆಲೆ. ಇದನ್ನು ಬಜ್ಜಿ ಬೋಂಡ ಥರ ಅಲ್ಲ, ಮಾಮೂಲಿಯಾಗಿ ಕಮ್ಮಿ ಉರಿ ಕೊಟ್ಟು ತುಂಬ ಹೊತ್ತು ಒಂದು ಐದರಿಂದ ಆರು ನಿಮಿಷ ಕ್ರಿಸ್ಪಿ ಆಗೋ ತನಕ, ನೊರೆ ಹೋಗೋ ತನಕ ನಿಧಾನಕ್ಕೆ ಬೇಯಿಸ್ಕೊಬೇಕಾಗುತ್ತೆ. ಬೆಂದಿದ್ದೆಲ್ಲ ಇವಾಗ ಮತ್ತೆ ನಾನು ಅದೇ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅಂದರೆ ಒಂದು ಒಂದು ಕಡ್ಡಿ ಆಗೋಷ್ಟು ಕರ್ಬೇವಿನ ಸೊಪ್ಪನ್ನ ಎಣ್ಣೆಲೇ ಕರಿದ್ಬಿಟ್ಟು ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು, ಹಾಗೆ ಸ್ವಲ್ಪ ಖಾರ ಇರಲಿ, ಸ್ಪೈಸಿ ಆಗಿರಲಿ ಅಂತ ಅಂದ್ಬಿಟ್ಟು ಒಂದು ಕಾಲು ಚಮಚ ಆಗೋಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ನೀವು ಬೇಕಂದರೆ ಚಾಟ್ ಮಸಾಲ ಇಲ್ಲಾಂದರೆ ಪೆರಿ ಪೆರಿ ಮಸಾಲ ಕೂಡ ಸೇರಿಸ್ಕೊಬೋದು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಆಗಿರುತ್ತೆ. ತಿನ್ನೋದಕ್ಕಂತೂ ಟೀ ಕಾಫಿ ಜೊತೆ ಈ ರೀತಿಯಾಗಿ ಕೊಟ್ಬಿಟ್ರೆ ಸಖತ್ತು ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮನೇಲಿ ಒಂದು ಸತಿಯಾಗಿ ಟ್ರೈ ಮಾಡಿ ಈ ರೀತಿಯಾಗಿ. ಇದನ್ನು ಮಾಡಿಟ್ಕೊಂಡು ಡಬ್ಬಿಲೂ ಕೂಡ ಇಟ್ಕೊಬೋದು. ಸುಮಾರು ಒಂದೆರಡು ಮೂರು ತಿಂಗಳು ತನಕ ಮಾಡಿಟ್ಕೊಂಡ್ಬಿಟ್ಟು ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಈ ಚಳಿಗೂ ಅದಕ್ಕೂ ಈ ರೀತಿಯಾಗಿ ಒಂದು ಸ್ನ್ಯಾಕ್ಸ್ನ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.